Karnataka Muslim ಸಂಘದ ವತಿಯಿಂದ 2B ಮೀಸಲಾತಿ 4% ಅನ್ನು ಬಿಜೆಪಿ ಸರ್ಕಾರ ಹಿಂಪಡೆದಿರುವ ಹಿನ್ನೆಲೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಜಾರಿ ಮಾಡಿ ಮೀಸಲಾತಿಯನ್ನು 10% ಏರಿಕೆ ಮಾಡಬೇಕೆಂದು ಒತ್ತಾಯಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಈ ವಿಚಾರವಾಗಿ ಸರ್ಕಾರದ ಗಮನ ಸೆಳೆಯಲು ಕೂಡ್ಲಗಿಯಲ್ಲಿ ಬೃಹತ್ ಸಮಾವೇಶ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಗೌರವಾಧ್ಯಕ್ಷರಾದ ಸೈಯದ್ ಯಾಸಿನ್ ಸಾಬ್ ಹಾಗೂ ರಾಜ್ಯಾಧ್ಯಕ್ಷರಾದ ಬಸೀರ್ ಅಹಮದ್ ತಿಳಿಸಿದರು. ಈ ವಿಚಾರವಾಗಿ ನಡೆದ ಕಾರ್ಯಕಾರಿಣಿ ಸಭೆಯಲ್ಲಿ ಕಾರ್ಯಾಧ್ಯಕ್ಷರಾದ ಎ ಜಾಕೀರ್ ಹುಸೇನ್, ಕೃಷ್ಣಾನಗರ ಇರ್ಫಾನುಲ್ಲಾ, ಮೊಹಮ್ಮದ್ ಶರೀಫ್ ಖಾದರ್ ಬ್ಯಾರಿ, ರಿಜ್ವಾನುಲ್ಲಾ, ಫರೀದ್ ಖಾನ್, ನಯಾಜ್ ಪಾಷಾ, ಮೊಹಮ್ಮದ್ ಇಸಾಕ್, ಸಲ್ಮಾ ತಾಜ್ ಸೇರಿದಂತೆ ಮತ್ತಿತರ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾನು ಉಡುಪಿ ಜಿಲ್ಲೆಯಿಂದ ಕರ್ನಾಟಕ ಮುಸ್ಲಿಂ ಸಂಘ ಇದರ ರಾಜ್ಯ ಗೌರವ ಅಧ್ಯಕ್ಷ ಆಗಿದ್ದೇನೆ. ನನ್ನ ಹೆಸರು ಸೈಯದ್ ಯಾಸೀನ್ ಅಂತ. ನಾವು ಇಲ್ಲಿ ಇವತ್ತು ಬೆಂಗಳೂರಿನಲ್ಲಿ ನಾವು ಇವತ್ತು ಕಾರ್ಯಕಾರಿ ಸಭೆಯನ್ನು ಕರೆದಿದ್ದೇವೆ. ಕರ್ನಾಟಕ ಮುಸ್ಲಿಂ ಸಂಘ ಇದರ ವತಿಯಿಂದ ಕಾರ್ಯಕಾರಿ ಸಭೆಯನ್ನು ಕರೆದಿದ್ದೇವೆ. ಸಭೆಯಲ್ಲಿ ಎಲ್ಲರೂ ನಮ್ಮ ಕಾರ್ಯಕಾರಿ ಸಮಿತಿ ಎಲ್ಲ ಸದಸ್ಯರು ಹಾಜರಾಗಿದ್ದಾರೆ. ನಾವೆಲ್ಲ ಅದರ ಬಗ್ಗೆ ತೀರ್ಮಾನ ಮಾಡಿದ್ದೇವೆ. ಏನಂತ ಹೇಳಿದರೆ, ಈ ಮುಂದಿನ ದಿನಗಳಲ್ಲಿ ಕರ್ನಾಟಕ ಮುಸ್ಲಿಂ ಸಂಘದ ವತಿಯಿಂದ ಇಲ್ಲಿ ಯಾದವಗಿರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಅಂತ ಇದೆ, ಅಲ್ಲಿ ಒಂದು ದೊಡ್ಡ ಸಮಾವೇಶ, ರಾಜ್ಯ ಮಟ್ಟದ ದೊಡ್ಡ ಒಂದು ಸಾಧಾರಣ ಒಂದು 25,000ಕ್ಕಿಂತ ಮಿಕ್ಕಿ ಜನರನ್ನು ಒಗ್ಗೂಡಿಸಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಸಮಾವೇಶ ಮಾಡಿ, ಆ ಸಮಾವೇಶದಿಂದ ನಮಗೆ ನಮ್ಮ ಅಲ್ಪಸಂಖ್ಯಾತರಿಗೆ, ಅಲ್ಪಸಂಖ್ಯಾತರಲ್ಲಿ ಮುಸ್ಲಿಂ ಸಮುದಾಯದವರಿಗೆ ಸರ್ಕಾರದಿಂದ ಏನೇನು ಸೌಲಭ್ಯಗಳು ಬೇಕು ಮತ್ತು ನಮಗೆ ಕೊಡುವಂಥ ಈ ಮೀಸಲಾತಿಯನ್ನು ಏನು ಈಗ 4% ಇತ್ತು, ಅದು ಬಿಜೆಪಿ ಸರ್ಕಾರ ಅದನ್ನು ರದ್ದು ಮಾಡಿತ್ತು. ಪುನಃ ಅದು ಈಗ ಪುನಃ ಅದನ್ನು ಚಾಲನೆ ಮಾಡಿ ನಮಗೆ 4% ಜಾಗದಲ್ಲಿ 10% ನಮಗೆ ಮೀಸಲಾತಿ ಕೊಡಬೇಕಂತ ನಾವು ನಮ್ಮ ಮಾನ್ಯ ಈಗ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಹತ್ರ ನಾವು ಮೀಟ್ ಮಾಡಿ ಅವರಿಗೆ ನಾವು ಮನವಿ ಕೊಡ್ತೇವೆ. ಅವರು ನಮಗೆ ತುಂಬ ಅವರ ಮೇಲೆ ಭರವಸೆ ಇದೆ. ಅವರು ನಮ್ಮ ಈ ಮಾತಿಗೆ ಸ್ಪಂದಿಸಿ ನಮ್ಗೆ ನಮ್ಮ ಮುಸ್ಲಿಂ ಸಮುದಾಯದವರಿಗೆ ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ನಮ್ಗೆ ಭರವಸೆ ಇದೆ. ಮತ್ತು ನಾವು ಮುಂದಿನ ದಿನಗಳಲ್ಲಿ ಈ ಸಂಘಟನೆಯನ್ನು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಸಂಘಟಿತ ಮಾಡಿ ನಾವು ತುಂಬ ಒಂದು ಎಲ್ಲರೂ ಸೇರಿ ಈ ಸಂಘಟನೆಯನ್ನು ಮಾಡಿ ಗಟ್ಟಿ ಮಾಡಿಕೊಂಡು ನಾವು ನಮಗೆ ಯಾವ ಸೌಲಭ್ಯಗಳು ಬೇಕು ನಮ್ಮ ಅಲ್ಪಸಂಖ್ಯಾತರಿಗೆ ಅದನ್ನೆಲ್ಲ ನಾವು ಪಡ್ಕೊಳ್ಳಿಕ್ಕೆ ನಾವು ಇನ್ನು ಮುಂದೆ ಶ್ರಮಿಸ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕರ್ನಾಟಕ ಮುಸ್ಲಿಂ ಸಂಘ 2B ಮೀಸಲಾತಿ ಬಗ್ಗೆ ಈಗಾಗಲೇ ಜಿಲ್ಲಾವಾರು ಹೋರಾಟಗಳನ್ನು ಮಾಡೋದರ ಬಗ್ಗೆ ಈಗಾಗಲೇ ಸತತವಾಗಿ ಒಂದು ವರ್ಷಗಳಿಂದ ಇದರ ಬಗ್ಗೆ ಚಿಂತನೆ ಮಾಡ್ತಾ ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ ಉಜ್ಜಿನಿ ಗ್ರಾಮದಲ್ಲಿ ಈ 2B ಮೀಸಲಾತಿ ರದ್ದುಪಡಿಸಿರ್ತಕ್ಕಂತಹ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಮುಸಲ್ಮಾನರ ಹಕ್ಕನ್ನು ಕಿತ್ತು ಹಾಕಿರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ನಾವು ಸೆಡ್ಡು ಹೊಡೆದು ನಮ್ಮ ಅಧಿಕಾರ ನಮ್ಮ ಹಕ್ಕು 88% ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಮುಖ್ಯ ಪ್ರಮುಖ ಪಾತ್ರ ಆಗಿರ್ತಕ್ಕಂಥ ಈ ಸಮಾಜ, ಈ ಸಮಾಜದ ಹಕ್ಕನ್ನು ಕಿತ್ಕೊಂಡಿರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಸರಿಯಾದ ಒಂದು ಬುದ್ಧಿ ಕಲಿಸಬೇಕು ಅಂತಂದರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು, ಎಲ್ಲ ಸಚಿವ ಸಂಪುಟದ ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರು ಒಗ್ಗಟ್ಟಿನಿಂದ ಈ ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನೋದಾದರೆ ಮುಂದಿನ ರಾಜಕೀಯದ ಭವಿಷ್ಯವನ್ನು ಇಟ್ಕೊಂಡು ಈ ಸಮಾಜಕ್ಕಾಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕಾದ್ರೆ ಕೂಡಲೇ 2BAಯನ್ನು ಬೇರೆ ರಾಜ್ಯಗಳಲ್ಲಿ ನೀವು ಚುನಾವಣೆ ಸಂದರ್ಭದಲ್ಲಿ ಭರವಸೆ ಕೊಟ್ಟ ಹಾಗೆ ನೀವು ಈಗ ಯಾವುದೇ ಚುನಾವಣೆ ಬರೋದಕ್ಕಿಂತ ಮುಂಚೆ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಇದನ್ನು 4%ನ್ನು ರದ್ದುಪಡಿಸಿರ್ತಕ್ಕಂಥ ಬಿಜೆಪಿ ಸರ್ಕಾರದ ಮೀಸಲಾತಿಯನ್ನು 10%ಗೆ ಏರಿಸಿ ಈ ಸಮುದಾಯಕ್ಕೆ ತನ್ನದೇ ಆದಂಥ ಹಕ್ಕು ಕೊಡೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ಮುಖ್ಯ ಪಾತ್ರ ವಹಿಸಬೇಕು ಅಂತಕ್ಕಂಥದ್ದು ನನ್ನ ವಾದ. ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಈಗಾಗಲೇ ನಮ್ಮ ಗೌರವ ಅಧ್ಯಕ್ಷರು ಒಂದು ಮಾತನ್ನು ಹೇಳಿದ್ದಾರೆ, ನಾವು 25,000 ಜನಸಂಖ್ಯೆ ಮುಸಲ್ಮಾನರು, ಮಹಿಳೆಯರು ಮತ್ತು ಪುರುಷರು ಮತ್ತು ಯುವಕರು ಸೇರಿಕೊಂಡು ಒಂದು ಸಮಾವೇಶವನ್ನು ಸೇರಿಸಿ ಈ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮದೇ ಆದಂಥ ಕೂಗನ್ನು, ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಇವತ್ತು ಕರೆದಿರ್ತಕ್ಕಂಥ ಒಂದು ಕಾರ್ಯಕಾರಿ ಸಮಿತಿ ವಿಶೇಷ ಸಭೆ ಅದೇ, ಮತ್ತು ವಿಶೇಷ ಸಭೆಯಲ್ಲಿ ಈ ಬೃಹತ್ ಸಮಾವೇಶದ ದಿನಾಂಕವನ್ನು ನಿಗದಿ ಮಾಡಬೇಕು, ಯಾವ್ಯಾವ ಜಿಲ್ಲೆಯಿಂದ ಎಷ್ಟೆಷ್ಟು ಜನಸಂಖ್ಯೆಯನ್ನು ಕರ್ತರಬೇಕು, ಯಾರ್ಯಾರ ಜವಾಬ್ದಾರಿ ಏನೇನು ಇರ್ತದೆ ಅಂತಕ್ಕಂಥದ್ರ ಬಗ್ಗೆ ಚಿಂತನ ಮಂಥನ ಮಾಡೋದಕ್ಕೇ ಇವತ್ತು ಈ ಸಭೆಯನ್ನು ಕರೆದಿದ್ದೀವಿ. ಅದರಿಂದ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಸಮಾಜಕ್ಕೆ ತನ್ನದೇ ಆದಂಥ ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿ ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲ ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದಿರತಕ್ಕಂಥ ಎಲ್ಲ ರಾಜ್ಯದ ಎಲ್ಲ ಶಾಸಕರು ಕೂಡ ಇದಕ್ಕೆ ಧ್ವನಿಗೂಡಿಸಿ ಈ ಸಮಾಜಕ್ಕೆ ತನ್ನದೇ ಆದಂಥ ನ್ಯಾಯ ಕೊಡೋದ್ರ ಮೂಲಕ ಆ ಒಂದು ಸಮಾವೇಶವನ್ನು ಮಾಡೋದ್ರ ಮೂಲಕ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡೋದಕ್ಕೆ ನಾವೆಲ್ಲರೂ ಇವತ್ತು ತೀರ್ಮಾನ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಸಮಾಜದ ಬುದ್ಧಿಜೀವಿಗಳು, ಹೋರಾಟಗಾರರು, ಕವಿಗಳು, ಧರ್ಮಗುರುಗಳು, ಮಹಿಳಾ ಎಲ್ಲ ಘಟಕದ ಅಧ್ಯಕ್ಷರುಗಳು, ಮಹಿಳಾ ಹೋರಾಟಗಾರರು, ಪತ್ರಿಕಾ ಮಾಧ್ಯಮದವರು, ಚಿಂತನೆ ಇರ್ತಕ್ಕಂಥ ಚಿಂತನಕಾರರು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇವತ್ತು ಈ ಹೋರಾಟವನ್ನು ಯಶಸ್ವಿಗೊಳಿಸಿ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ದೀವಿ. ಇದು ಖಂಡಿತ ಯಶಸ್ವಿ ಆಗ್ತದೆ. ನಾವಿವತ್ತು ಈ ರಾಜ್ಯದ ಮಾಧ್ಯಮದ ಮೂಲಕ ಎಲ್ಲ ಸಮಾಜದ ಹಿರಿಯರಿಗೆ ತಿಳಿಸ್ತಕ್ಕಂಥದ್ದು, ಈ ಒಂದು ಹೋರಾಟಕ್ಕೆ ಎಲ್ಲರ ಬೆಂಬಲ ಅನಿವಾರ್ಯವಾಗಿದೆ. ಅದರಿಂದ ತಾವೆಲ್ಲರೂ ಕೂಡ ಈ ಹೋರಾಟದಲ್ಲಿ ಕೈ ಜೋಡಿಸಿ ಆ ಒಂದು ಮೀಸಲಾತಿ ಮುಸಲ್ಮಾನರಿಗೆ ಸಿಗೋವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲುವುದಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನು ಕಳಿಸೋದಕ್ಕೆ ನಾವೆಲ್ಲರೂ ಕೂಡ ಸಿದ್ಧರಿದ್ದೀವಿ.
ನಮಸ್ಕಾರ ಎಲ್ಲರಿಗೂ. ನಮ್ಮ ಮುಸ್ಲಿಂ ಕರ್ನಾಟಕದ ಸಂಘದಿಂದ ಇವತ್ತೇನು ಮೀಟಿಂಗ್ ಮಾಡಿದ್ದೀವಿ, ಈಗಾಗಲೇ ಅಧ್ಯಕ್ಷರು ಪ್ರತಿಯೊಂದು ಹೇಳಿದ್ದಾರೆ. ನಾವು ಇದರ ಸೌಲಭ್ಯಗಳನ್ನು ನಿಮಗೆ ಗೊತ್ತು, ಮುಸ್ಲಿಮರಿಗೆ ಎಷ್ಟು ಸೌಲಭ್ಯ ಸಿಗ್ತಾ ಇದೆ, ಸಿಗ್ತಾ ಇಲ್ಲ. ಇದು ವಕ್ಫ್ ಬೋರ್ಡ್ ಅನ್ನೋದು ಈಗಾಗಲೇ ಮಾತುಕತೆ ನಡೀತಾ ಇದೆ, ಅದು ಮೋದಿಯವ್ರವರೆಗೂ ಮುಟ್ಟಿದೆ. ಅದ್ರ ಬಗ್ಗೆ ಎಲ್ಲದರ ಬಗ್ಗೆ ಮುಸ್ಲಿಮರ ಮಹಿಳೆಯರು ಈ ಗೊತ್ತಿರೋ ಹಾಗೆ 15% ಎಲ್ಲ ಮಹಿಳೆ, ಎಲ್ಲ ಸಮುದಾಯದ ಮಹಿಳೆಯರು 15% ಆಚೆ ಬರ್ತಾ ಇರೋದು. ಅದರಲ್ಲೂ ನಮ್ಮ ಮುಸ್ಲಿಂ ಮಹಿಳೆಯರಲ್ಲೂ ಒಂದು 2% ನಾವು ಆಚೆ ಬರ್ತಾ ಇದ್ದೀವಿ ಅಷ್ಟೇ. ಇಷ್ಟು ಜನಕ್ಕೆ ನಮಗೆ ಒಳ್ಳೆ ಅವಕಾಶಗಳು ದೊರಕಲಿ ಅನ್ನೋ ಮಟ್ಟಿನಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಟೀಮಲ್ಲಿರೋರೆಲ್ಲರೂ ಎಲ್ಲರಿಗೂ ಒಳ್ಳೆ ಪಾಲಿಟಿಷಿಯನಲ್ಲಿ ಯಾರ್ಯಾರು ಕೆಲಸ ಮಾಡ್ತಾಯಿದ್ದಾರೆ ರಾಜಕೀಯದಲ್ಲಿ ಅವ್ರಿಗೆಲ್ಲ ಒಳ್ಳೆ ಭವಿಷ್ಯವನ್ನು ಸಿಗಲಿ, ಈ ಮೂಲಕ ಆದರೂ ಧ್ವನಿ ಎತ್ತೋಣ ಅನ್ನೋ ಮೂಲಕ ಎಲ್ಲರೂ ಧ್ವನಿ ಎತ್ತಾ ಇದ್ದೀವಿ. ಮತ್ತು ಇನ್ನು ನಮ್ಮ ಮುಸ್ಲಿಂ ಮಹಿಳೆಯರು ಸಾಕಷ್ಟು ಮಹಿಳೆಯರಿಗೆ ವಿದ್ಯಾಭ್ಯಾಸ ಇಲ್ಲ, ಇದಿಲ್ಲ, 16 ವರ್ಷಕ್ಕೆಲ್ಲ ಮದುವೆ ಮಾಡ್ತಾರೆ. ಈ ಥರ ತುಂಬ ಇಡೀ ಕರ್ನಾಟಕ ಇಂಡಿಯಾದಲ್ಲಿ ಸಾಕಷ್ಟು ಜನ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೆ ಒಳ್ಳೆ ಟ್ರೈನಿಂಗ್ಗಳು, ಟೈಲರಿಂಗ್ ಇರ್ಬೋದು, ಬ್ಯೂಟಿಷಿಯನ್ ಇರ್ಬೋದು, ಅವರೇ ಸ್ವಂತ ಕಾಲುಗಳಲ್ಲಿ ನಿಂತ್ಕೊಂಡು ಮಾಡೋ ಅಂಥ ಸೌಲಭ್ಯಗಳನ್ನು ನಮ್ಮ ಟ್ರಸ್ಟಿನ ಮೂಲಕ, ನಮ್ಮ ಒಂದು ಮುಸ್ಲಿಂ ಸಂಘದ ಕರ್ನಾಟಕ ಸಂಘದ ಮೂಲಕ ನಾವು ಮಾಡಬೇಕು ಅಂತ ಅದನ್ನು ಚಿಂತನೆ ನಡೆಸ್ತಾ ಇದ್ವಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ರು ಸಮಾವೇಶ ಮಾಡಬೇಕು ಅಂತ. ಸಮಾವೇಶಕ್ಕೆ ಹೆಚ್ಚಿನ ರೀತಿಯಲ್ಲಿ ಜನಸಂಖ್ಯೆಯಲ್ಲಿ ಕರೆತಂದು ಅದರಲ್ಲಿ ಇವ್ರಿಗೆ ಮುಟ್ಟಬೇಕು, ಎಲ್ಲಿವರೆಗೂ ಮೋದಿಯವರು ನಮ್ಮ ಪ್ರಧಾನಿ ಮಂತ್ರಿಗಳಿಗೂ ಮುಟ್ಟಬೇಕು. ಆ ನಿಟ್ಟಿನಲ್ಲಿ ನಾವು ಒಂದು ಮೀಟಿಂಗ್ ಮಾಡಬೇಕು ಅಂತ ನಾವೆಲ್ಲರೂ ಬಯಸ್ಕೊಂಡಿದ್ದೀವಿ. ತುಂಬ ಧನ್ಯವಾದಗಳು.
ಇಂತಹ ಪರಿಸ್ಥಿತಿಯಲ್ಲಿ ನಾವು, ಇಂತಹ ಶೋಚನೀಯ ಪರಿಸ್ಥಿತಿಯಲ್ಲಿ ನಾವು ಮುಂದೆ ಅವರಿಗೆ ಬುದ್ಧಿ ಕಲಿಸಲು ನಾವು ಕಾಂಗ್ರೆಸ್ ಪರವಾಗಿ ಸುಮಾರು 88% ಅಷ್ಟು ಮತದಾನ ಮಾಡಿ ಈ ಸರ್ಕಾರಕ್ಕೆ ನಾವು ತಂದಿದ್ದೀವಿ. ಆದ ಕಾರಣ ನಾವು ಅವರಲ್ಲಿ ವಿನಯವಾಗಿ ನಾವು ಕೇಳ್ಕೊಳ್ತಿದ್ವಿ ಏನಂದರೆ, ತಾವು ಆಶ್ವಾಸನೆ ಕೊಟ್ಟಿದ್ರಿ ಎಲೆಕ್ಷನ್ ಸಮಯದಲ್ಲಿ, ಮತದಾನ ಸಮಯದಲ್ಲಿ ಕೊಟ್ಟಿದ್ರಿ. ನಾವು ಏನಾದರೂ ನಮ್ಮ ಸರ್ಕಾರ ಬಂದರೆ ತಮ್ಮ ಸಮಾಜಕ್ಕೆ ಈ 4% ಏನು BJP ಸರ್ಕಾರ ಕಿತ್ಕೊಂಡಿದೆ, ಆ 4% ತಾವು ತಮಗೆ ನಾವು ಮತ್ತೆ ನಾವು ತಮ್ಮ ಸಮಾಜಕ್ಕೆ ನಾವು ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಆದರೆ ನಾವು 4% ಇವರು ಮಾಡಿರೋ ಪಾಪಕ್ಕೆ ನಾವು 4% ಕೇಳ್ತಾ ಇಲ್ಲ, ನಾವು 10%, 10% ಈ ಸಮಾಜಕ್ಕೆ ಕೊಟ್ಟರೆ ಇವರ ಒಳಿತಿಗಾಗಿ, ಇವರು ರಾಜಕೀಯವಾಗಿ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಇವರಿಗೆ ಬೆಳೆಯಲು ಸಾಧ್ಯವಾಗ್ತದಂತ ನಾವು ಈ ಮುಸ್ಲಿಂ ಸಂಘದ ಪರವಾಗಿ ನಾನು ಈ ರಾಜ್ಯ ಪದಾಧಿಕಾರಿಯಾಗಿ ನಾನು ಈ ಮುಸ್ಲಿಂ ಸಂಘದ ಪರವಾಗಿ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀನಿ.
ನಮ್ಮ ಭಾರತ ದೇಶ ಸ್ವತಂತ್ರ ಸಿಕ್ಕು 75-80 ವರ್ಷಗಳಾಗ್ತಾ ಬಂದರೂ ಸಹ ನಮ್ಮ ಭಾರತ ದೇಶದ ಮುಸಲ್ಮಾನರು ಯಾವ ರಾಜ್ಯದಲ್ಲೇ ಮುಸಲ್ಮಾನ ಆಗಿರ್ಬೋದು, ಎಲ್ಲರಿಗೂ ಅನ್ಯಾಯ ಮಾಡ್ಕೊಂತ ಬಂದಿದ್ದಾರೆ. ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ. ಇಡೀ ಸ್ಪೆಷಲ್ಲಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಮರು ಓಟು ಪಡೆದುಕೊಂಡು ಕಾಂಗ್ರೆಸ್ ಪಕ್ಷ ಮತ್ತು ಜಾತ್ಯತೀತ ಜನತಾದಳ, ಕುಮಾರಸ್ವಾಮಿಯವರ ಸರ್ಕಾರ, BJP ಸರ್ಕಾರ, ಕಾಂಗ್ರೆಸ್ ಸರ್ಕಾರಗಳು, ಮೂರು ಸರ್ಕಾರಗಳು ಕಾಂಗ್ರೆಸ್ ಮುಸಲ್ಮಾನರಿಂದನೇ ಗೆದ್ದು ಬರ್ತಿದೆ ಅಂತ ಅಂದ್ಕೊತಿದ್ರು. ಆದರೂ ನಾವು ಅವಕಾಶ ಕೊಟ್ಟಿದ್ವಿ, JDSನವ್ರಿಗೂ ಅವಕಾಶ ಕೊಟ್ಟಿದ್ದೀವಿ, BJPಯವ್ರಿಗೂ ಅವಕಾಶ ಕೊಟ್ಟಿದ್ದೀವಿ. ಯಾರೂ ನಮ್ಮನ್ನು ಸಮಸ್ಯೆಗಳನ್ನು ಯಾರೂ ಬಗೆಹರಿಸಿಲ್ಲ, ಕೊಡಲಿಲ್ಲ, ನಮ್ಮ ಹಕ್ಕನ್ನು ಕೊಡಲಿಲ್ಲ. ಇಂದು ನಮ್ಮ ಒಬ್ಬ ಹಿರಿಯರು ಈ ಜಸ್ಟ್ ಹೇಳಿದರು, ಏನಂತ ಹೇಳಿದರು, ಮುಸ್ಲಿಮರ ಮುಂದೆ ಒಂದು ಸಮಸ್ಯೆ, ದೊಡ್ಡ ಸಮಸ್ಯೆ ಇತ್ತು, ಅದಕ್ಕಾಗಿ ನಾವು ಒಗ್ಗಟ್ಟಾಗಬೇಕಾಗಿದೆ ಅಂತ ಹೇಳಿದರು. ನಿಜ. ಯಾಕೆ ಅಂತಂದರೆ ಮುಂದಿನ ಬರುವ ದಿನಗಳಲ್ಲಿ ಮುಸಲ್ಮಾನರಿಗೆ ಉಳಿಗಾಲ ಇಲ್ಲ ಅಂತ ಅನ್ನೋ ಸ್ಥಿತಿಯಲ್ಲಿ ನಿರ್ಮಾಣ ಮಾಡ್ತಾಯಿದ್ರು ಕರ್ನಾಟಕದಲ್ಲಿ. ಹಾಗಾಗಿ ಇಂದಿನ ನಮ್ಮ ಯುವಕರು, ನಮ್ಮ ಮಹಿಳೆಯರು, ನಮ್ಮ ಎಲ್ಲ ಮುಸಲ್ಮಾನ ಸಮಾಜದವರು ಹಿರಿಯೆಲ್ಲರೂ ಸೇರಿಕೊಂಡು ನಮ್ಮ ಹಕ್ಕನ್ನು ಪಡಿಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಇದನ್ನು ನಾವು ಸುಮ್ಮನೆ ಬಿಟ್ಟರೆ ನಮ್ಮನ್ನು ತುಳಿತಾರೆ, ನಮ್ಮ ಹಕ್ಕನ್ನು ಕೊಡಲ್ಲ, ನಮ್ಮ ಜೊತೆ ಚೆಲ್ಲಾಟ ಮಾಡ್ತಾರೆ ಅಂಥೇಳಿ ಎಲ್ಲರೂ ನಾವು ಒಗ್ಗೂಡ್ಕೊಂಡು ಒಂದು ಕರ್ನಾಟಕ ಸಂಘವನ್ನು ಉದಯ ಮಾಡಿ ಈ ನಮ್ಮ ಕರ್ನಾಟಕ ಸಂಘದಿಂದ ನಮ್ಮ ಹಕ್ಕನ್ನು ಪಡ್ಕೊಳ್ಳಿಕ್ಕೆ ನಾವು ಮುಂದೆ ಹೋರಾಡ್ತಾ ಇದ್ದೇವೆ.
ನಮ್ಮ ದೇಶ ರಾಜಕಾರಣಿ ಲೆಕ್ಕಗಳು ಹೇಗೆ ಅಂದರೆ, 7 ಮಕ್ಕಳಿರೋರ್ನ 80 ಕೋಟಿ, 10, 20, 10, 17, 8 ಮಕ್ಕಳಿರೋರ್ನ 20 ಕೋಟಿ. ಅದು ರಾಜಕಾರಣನೇ ಗೊತ್ತಾಗ್ತಾಯಿಲ್ಲ ಯಾಕೆ ಈ ಥರ ಮಾಡ್ತಾಯಿರೋದಂತ. ನಾನು ಎರಡು ಮಾತು ಉರ್ದುಲಕ್ಕೆ ಹೇಳಕ್ಕೆ ಬಯಸ್ತೀನಿ. कर्नाटका मुस्लिम संघ, कर्नाटका के अंदर आज कांग्रेस 135 सीट आने में सभी ने वोट किया। जो मोहब्बत से, ताकत से मुसलमानों ने वोट किया, उसको छोड़कर किसी ने वोट नहीं किया। 90% मुसलमान ने अपना वोट कांग्रेस की मोहब्बत में दिया। इनके सामने एक मजबूरी थी, मुसलमानों के सामने कोई ज़मीर अहमद खान, कोई डी सिद्धरामैया, कोई DK Shivakumar, किसी की सूरत नहीं थी। सिर्फ मुसलमानों के सामने मजबूरी थी। अगर हम एक पार्टी को वोट नहीं करेंगे, कर्नाटका का जो सुकून है, जो हिंदू मुसलमान में भाईचारगी है, वो नफ़रत की आग में लिपट कर हर घर जलना शुरू हो जाएगा। मैं बस यही कहना चाहता हूँ कर्नाटका के ख़ासकर मुसलमानों से, तुमने तो अपना हक देकर, वोट देकर इनको कामयाब बनाया, लेकिन आपको अपना हक नहीं मिला। इसको जगाने के लिए, इससे लड़ने के लिए शहर के, कर्नाटका के राज्य में एक ऐसी चीज़ पैदा हुई है जिसको आज या कल सारे कर्नाटका का मुसलमान जान जाएगा, वो है कर्नाटका मुस्लिम संघ, जिसके प्रेसिडेंट है एलएच बशीर और महिला औरतों की प्रेसिडेंट है जनाबा सलमा ताज और AR Zakir साहब हैं। बस इन्होंने <clears throat> अभी बीज डाली है, <clears throat> लेकिन एक दिन ऐसा ये वजूद में आएगा पेड़ जिसके साए में हर मुसलमान की ज़रूरत पूरी होगी। मैं बस मुसलमानों से यही कहना चाहता हूँ, हमारा खुदा के सिवा और कोई है ही नहीं है। तुम्हारी मोहब्बत, हमारी मोहब्बत एक चैन, एक ताकत बन सकती है, जो इन सियासतदानों को हम दिखाएं, जिन लोगों ने, ख़ासकर मैं AR Zakir साहब और सलमा ताज की बात करना चाहता हूँ, इतनी मेहनत करके, अब से नहीं, उनकी जवानी से, और यासीन साहब, इन सब लोगों को हुकूमत ने इनका निचोड़ लिया सब कुछ, लेकिन उनको अंदर ही ताकत नहीं दी। इनको ताकत देने के लिए, इनका हक दिलाने के लिए एक औरत रहकर अपनी ज़ात छोड़कर मुसलमान होने का इनको बहुत बड़ा सबूत, सारी दुनिया इनको सलाम करती है। कर्नाटका दूर की बात, दुनिया सलाम करती है। कर्नाटका मुस्लिम संघ की ओर से हमारी सबके ही कोशिश है, जिनको हक नहीं मिला इनको सियासत में एक हलचल मचाकर इनको हक दिलाएं। इसके लिए कुछ भी करना पड़े, या सड़कों पर आना पड़े, या लीडरों के घरों पर धरना देना पड़े, लेकिन मुस्लिम संघ आज या कल इंसान के, मुसलमानों के दिल में और दिमाग में ज़रूर से नाम बस जाएगा कि मुस्लिम संघ एक ही है जो मुसलमानों की मदद कर सकता।